ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ the news wire. Rocking star Yash ಕೇವಲ ಕರ್ನಾಟಕ ಮಾತ್ರವಲ್ಲ, ಇಡೀ ಭಾರತೀಯ ಚಿತ್ರರಂಗವೇ ಈ ಹೆಸರಿಗಾಗಿ ಕಾದು ಕುಳಿತಿದೆ. ಕೆಜಿಎಫ್ 2 ಬಂದು 3 ವರ್ಷಗಳೇ ಕಳೆದಿವೆ. ಆದ್ರೆ ಈಗ ಸಿಕ್ಕಿರೋ ಲೇಟೆಸ್ಟ್ ಅಪ್ಡೇಟ್ ಪ್ರಕಾರ ಯಶ್ ಅಭಿಮಾನಿಗಳಿಗೆ ಒಂದಲ್ಲ ಎರಡಲ್ಲ, ಬರೋಬ್ಬರಿ ಡಬಲ್ ಧಮಾಕ ಕಾದಿದೆ. ಹೌದು, ಮಾರ್ಚ್ 19ರಿಂದ ಮಾರ್ಚ್ 26 ಈ 8 ದಿನಗಳ ಕಾಲ ಬಾಕ್ಸ್ ಆಫೀಸ್ ಧೂಳಿಪಟವಾಗೋದು ಗ್ಯಾರಂಟಿ. Toxic ರಿಲೀಸಾದ ಬೆನ್ನಲ್ಲೇ ಯಶ್ ಅವರ ಮತ್ತೊಂದು ಅವತಾರ ರಿವೀಲ್ ಆಗಲಿದೆ. ಏನಿದು ಮೆಗಾ ಪ್ಲಾನ್? ಮಾಧ್ಯಮಗಳ ಪ್ರಕಾರ ಈಗ ಹೊರಬಿದ್ದಿರೋ ಆ ಸ್ಫೋಟಕ ಮಾಹಿತಿ ಏನು? ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ. ಮೊದಲನೆಯದಾಗಿ ಎಲ್ಲರ ಕಣ್ಣು ಇರೋದು ಯಶ್ 19ನೇ ಸಿನಿಮಾ Toxic ಮೇಲೆ. Geetu Mohandas ನಿರ್ದೇಶನದಲ್ಲಿ ಮೂಡಿಬರ್ತಿರೋ ಈ ಚಿತ್ರದ ರಿಲೀಸ್ ಡೇಟ್ ಈಗ ಅಫಿಷಿಯಲ್ ಆಗಿ ಲಾಕ್ ಆಗಿದೆ. ಮಾರ್ಚ್ 19, 2026. ಉಗಾದಿ ಹಬ್ಬದ ಸಂಭ್ರಮದಲ್ಲಿ ಯಶ್ ರಾಯ ಅನ್ನೋ ಪವರ್ಫುಲ್ ಗ್ಯಾಂಗ್ಸ್ಟರ್ ಪಾತ್ರದಲ್ಲಿ ಎಂಟ್ರಿ ಕೊಡ್ತಿದ್ದಾರೆ. ಈಗಾಗಲೇ ಈ ಸಿನಿಮಾದ ಬಿಸ್ನೆಸ್ ಕೇಳಿದ್ರೆ ನೀವು ದಂಗಾಗ್ತೀರಾ. ತೆಲುಗು ರಾಜ್ಯಗಳಲ್ಲೇ ಸುಮಾರು 120 ಕೋಟಿಗೂ ಅಧಿಕ ಮೊತ್ತಕ್ಕೆ ವಿತರಣಾ ಹಕ್ಕುಗಳು ಮಾರಾಟವಾಗಿವೆ ಅಂತ ವರದಿಯಾಗಿದೆ. ನಯನತಾರಾ ಮತ್ತು ಕಿಯಾರಾ ಅಡ್ವಾಣಿ ಅಂತಹ ಸ್ಟಾರ್ ನಟಿಯರು ಈ ಸಿನಿಮಾದಲ್ಲಿದ್ದಾರೆ. ಯಶ್ ಅವರ ಮ್ಯಾಜಿಕಲ್ ಸ್ಕ್ರೀನ್ ಪ್ರೆಸೆನ್ಸ್ ನೋಡೋಕೆ ಮಾರ್ಚ್ 19ಕ್ಕೆ ವರ್ಲ್ಡ್ ವೈಡ್ ರೆಡಿ ಆಗ್ತಿದೆ. ಆದ್ರೆ ಸಿನಿ ಪ್ರಿಯರೇ, ಅಸಲಿ ಸರ್ಪ್ರೈಸ್ ಇರೋದೇ ಮಾರ್ಚ್ 26ಕ್ಕೆ. Toxic ರಿಲೀಸ್ ಆದ ಕೇವಲ 7 ದಿನಕ್ಕೆ ಮುಂಬೈನಲ್ಲಿ ಒಂದು ಬೃಹತ್ ಸಮಾರಂಭ ಆಯೋಜನೆಯಾಗಿದೆ. ಇದನ್ನ ಸಿನಿ ಇಂಡಸ್ಟ್ರಿಯಲ್ಲಿ ಮದರ್ ಆಫ್ ಆಲ್ ಈವೆಂಟ್ಸ್ ಅಂತ ಕರೆಯಲಾಗ್ತಿದೆ. ರಾಮನವಮಿಯ ಶುಭ ದಿನದಂದು nitesh tiwari ನಿರ್ದೇಶನದ ರಾಮಾಯಣ ಸಿನಿಮಾದ ಪೂರ್ಣ ತಾರಾಗಣವನ್ನ ಜಗತ್ತಿಗೆ ಪರಿಚಯಿಸಲಾಗುತ್ತದೆ. ಮುಂಬೈನ ಐತಿಹಾಸಿಕ ಗೇಟ್ವೇ ಆಫ್ ಇಂಡಿಯಾದಲ್ಲಿ ನಡೆಯೋ ಈ ಕಾರ್ಯಕ್ರಮದಲ್ಲಿ ರಾಮನಾಗಿ Ranbir Kapoor, ಸೀತೆಯಾಗಿ Sai Pallavi ಮತ್ತು ವಿಶೇಷವಾಗಿ ಲಂಕೇಶ್ವರ ರಾವಣನಾಗಿ ನಮ್ಮ ಯಶ್ ವೇದಿಕೆ ಮೇಲೆ ಬರಲಿದ್ದಾರೆ. ಇದುವರೆಗೆ ಗ್ರಾಫಿಕ್ಸ್ ಪೋಸ್ಟರ್ಗಳನ್ನ ನೋಡಿದ್ದ ನಮಗೆ ಅಂದು ಯಶ್ ಅವರ ರಾವಣನ ಒಫಿಷಿಯಲ್ ಲುಕ್ ಸಿಗಲಿದೆ ಅನ್ನೋದು ಲೇಟೆಸ್ಟ್ ನ್ಯೂಸ್. The news ವೇರ್ಗೆ ಸಿಕ್ಕಿರೋ ಮತ್ತೊಂದು ಎಕ್ಸ್ಕ್ಲೂಸಿವ್ ಮಾಹಿತಿ ಅಂದ್ರೆ, ಈ ಈವೆಂಟ್ಗೆ ಕೇವಲ ಸಿನಿ ತಾರೆಯರು ಮಾತ್ರವಲ್ಲ, ರಾಜಕೀಯ ಗಣ್ಯರು ಕೂಡ ಬರ್ತಿದ್ದಾರೆ. ಮೂಲಗಳ ಪ್ರಕಾರ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸುವ ಸಾಧ್ಯತೆಯಿದೆ. ರಾಮಾಯಣ ಅನ್ನೋದು ಭಾರತದ ಹೆಮ್ಮೆ. ಹಾಗಾಗಿ ಈ ಸಿನಿಮಾದ ಲಾಂಚ್ ಈವೆಂಟ್ ಅನ್ನ ಅಷ್ಟೇ ಗಂಭೀರವಾಗಿ ಮತ್ತು ಅದ್ಧೂರಿಯಾಗಿ ಮಾಡಲು ನಿರ್ಮಾಪಕ ನಮಿತ್ ಮಲ್ಹೋತ್ರಾ ಪ್ಲಾನ್ ಮಾಡಿದ್ದಾರೆ. ಯಶ್ ಅವರು ಈ ಚಿತ್ರಕ್ಕೆ ಕೇವಲ ನಟರಾಗಿ ಮಾತ್ರವಲ್ಲದೆ ಸಹ ನಿರ್ಮಾಪಕರಾಗಿಯೂ ಕೆಲಸ ಮಾಡ್ತಿದ್ದಾರೆ. ಒಟ್ಟಿನಲ್ಲಿ ಮಾರ್ಚ್ ತಿಂಗಳು ಯಶ್ ಅಭಿಮಾನಿಗಳಿಗೆ ಒಂದು ಮೆಗಾ ಫೆಸ್ಟಿವಲ್ ಆಗಲಿದೆ. 19ನೇ ತಾರೀಖು ಮಾಸ್ ಯಶ್ ಅವರನ್ನ ನೋಡಿದ್ರೆ, 26ನೇ ತಾರೀಖು ಕ್ಲಾಸಿಕ್ ಯಶ್ ಅಂದ್ರೆ ರಾವಣನ ಲುಕ್ ನೋಡಬಹುದು. ಒಂದೇ ವಾರದಲ್ಲಿ ಇಂತಹ ಎರಡು ದೊಡ್ಡ ಅಪ್ಡೇಟ್ ಸಿಗ್ತಿರೋದು ಯಶ್ ಕ್ಯಾರಿಯರ್ನಲ್ಲೇ ಮೊದಲು.
ಹಾಗಾದ್ರೆ ಅಭಿಮಾನಿಗಳೇ, ನೀವು Toxic ನ ರಾಯನ ಅಬ್ಬರ ನೋಡೋಕೆ ಕಾಯ್ತಿದ್ದೀರಾ ಅಥವಾ ರಾಮಾಯಣದ ರಾವಣನ ಲುಕ್ಗ? ನಿಮ್ಮ ಅನಿಸಿಕೆಯನ್ನ ಈ ಕೂಡಲೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸಿನಿಮಾ ಲೋಕದ ಪ್ರತಿ ಕ್ಷಣದ ಸುದ್ದಿಗಳಿಗಾಗಿ ನೋಡ್ತಾ ಇರಿ thenewswire. Video ಇಷ್ಟವಾಗಿದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಗೆಳೆಯರೊಂದಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಧನ್ಯವಾದಗಳು.